ರೂಪೇಶ್, ರೂಪೇಶ್, ರೂಪೇಶ್.
ನಂದಿನಿ ಉತ್ಪನ್ನಗಳ ಬಿಡುಗಡೆ ಇದೆ ಡೆಲ್ಲಿನಲ್ಲಿ. ಅದಕ್ಕೆ I am going. ಅದಕ್ಕೆ ನಾ ಇವ್ರದ್ದು ಕೇಳಿದ್ದೀನಿ, ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟ್ರು. ಯಾಕಂದರೆ ನಬಾರ್ಡ್ನಿಂದ ನಮಗೆ ಈ ಸಾರಿ ಸಾಲ ಕೊಡ್ತಕ್ಕಂಥದ್ದು ಭಾಳ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹೋದ ವರ್ಷ 5600 ಕೋಟಿ ಕೊಟ್ಟಿದ್ದರು. ಈ ವರ್ಷ 2340 ಕೋಟಿ, ಅಂದರೆ 58% ಕಡಿಮೆ ಆಗ್ಬಿಟ್ಟದೆ. ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿ ಮಾಡಿ, because NABARD is coming under finance department, ಅವ್ರಿಗೆ ರಿಕ್ವೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅದು ಒಂದು ಮಾಡ್ತಾ ಇದ್ದೀನಿ, ಇದು ಒಂದು ಮಾಡ್ತಾ ಇದ್ದೀನಿ.
ಹೈಕಮಾಂಡ್ ಏನಾದ್ರು ಭೇಟಿ ಆಗ್ತಾರೆ? ಹೈಕಮಾಂಡ್ ಏನಾದ್ರು ಭೇಟಿ?
ಇಲ್ಲ, ಇವತ್ತು ನಾನು ನಾಳೆ ಸಾಯಂಕಾಲ ಬರಬೇಕು ವಾಪಸ್ಸು. ಟೈಮ್ ಸಿಕ್ಕಿದ್ರೆ ಭೇಟಿ ಮಾಡ್ತೀನಿ.
ಸರ್, ಆಮೇಲೆ ವಿಕ್ರಮ್ ಗೌಡ ನಕ್ಸಲ್ ಹತ್ಯೆ ಆಗಿತ್ತಲ್ಲ ಸರ್, ವಿಕ್ರಮ್ ಗೌಡ ನಕ್ಸಲ್ ಎನ್ಕೌಂಟರ್ ಅದು ಅನುಮಾನಗಳನ್ನ ವ್ಯಕ್ತಪಡಿಸಿದ್ರು ಒಂದಷ್ಟು ಜನ.
ಯಾರು?
ಪ್ರಗತಿಪರ.
ಸಿ ನೋಡಿಯಪ್ಪ, there is a standing order. ಅವರು ಸರೆಂಡರ್ ಆದರೆ ಅವ್ರಿಗೆಲ್ಲ ಕೊಡ್ತಾರೆ. ಈಗ ಅವ್ರು ಸರೆಂಡರ್ ಆಗಲಿಲ್ಲ. ಕೇರಳ ಸರ್ಕಾರ ಅವ್ರಿಗೆ 25 ಲಕ್ಷ ರಿವಾರ್ಡ್ ಕೊಟ್ಟಿದೆ. ನಮ್ಮ ಸರ್ಕಾರ 5 ಲಕ್ಷ ರಿವಾರ್ಡ್ ಕೊಟ್ಟಿದೆ. ಗೊತ್ತಾಯ್ತಾ? ಅವರು ಸುಮಾರು ಕೇಸ್ಗಳಲ್ಲಿ ಇದ್ದರು ಅವರು. ಸೊ ಹಂಗಾಗಿ ಅವ್ರು ಎನ್ಕೌಂಟ್ರ್ ಮಾಡಿದ್ದಾರೆ ಅಷ್ಟೇ. ಸಿ, ನೀವು ಅಪ್ರಿಷಿಯೇಟ್ ಮಾಡಬೇಕಲ್ವಾ? ಹಾಂ, ನಕ್ಸಲೈಟ್ಸ್ ಈಗ ನಕ್ಸಲಿಸಮ್ ಇರಬೇಕೋ ಹೋಗ್ಬೇಕೋ? ಮತ್ತೆ ನೀವು ಹೇಳಿ ಮತ್ತೆ.
ಸಂಪುಟ ಪುನರ್ರಚನೆ ಆ ಥರ ಏನೋ ಇದೆಯಾ ಸರ್?